ಅರೆಬೆಂದ ಕಾಳ BJP ರಾಜ್ಯಾಧ್ಯಕ್ಷ ಬೆಲೆ ಏರಿಕೆ ಬಗ್ಗೆ ಬೊಂಬಡ ಬಾರಿಸುತ್ತಿರೋದಕ್ಕೆ ಮೋದಿ ಬೆಲೆ ಏರಿಕೆ ಕಣ್ಣಿಗೆ ಕಾಣ್ತಿಲ್ವಾ? by vijayendra BJP ರಾಜ್ಯಾಧ್ಯಕ್ಷ, ಇವರಿಗೆ ರಾಜಕೀಯ ಅನುಭವ ಕಡಿಮೆ ಅಂತ ಕಾಣುತ್ತೆ. ಈಗಷ್ಟೇ ಕಣ್ತೆರೆದು ರಾಜಕೀಯ ಅಂಬೆಗಾಲುಡುತ್ತಿದ್ದಂತೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಇವರಿಗೆ ಕಳೆದ ಹತ್ತು ವರ್ಷದಲ್ಲಿ ಕೇಂದ್ರ ಸರ್ಕಾರ ಯಾವ್ಯಾವ ವಸ್ತುಗಳ ಮೇಲೆ ಅದೆಷ್ಟು ಬೆಲೆ ಏರಿಸಿದೆ, ಬಡವರ ಬದುಕಿನ ಮೇಲೆ ಕೇಂದ್ರ BJP ಸರ್ಕಾರ ಅದೆಂತ ಬರ ಎಳೆದಿದೆ ಅನ್ನೋ ಗಂಧ ಗಾಳಿ ಗೊತ್ತಿಲ್ಲ ಅಂತ ಕಾಣ್ತಿದೆ. ಹಾಗಾದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರಂತೆ BJP ರಾಜ್ಯಾಧ್ಯಕ್ಷ by vijayendra ಅವರಿಗೂ ಅಜ್ಞಾನ ಆವರಿಸಿದೆಯಾ? ಮೋದಿ ಬೆಲೆ ಏರಿಸಿದ್ರೆ ಅದು ಆದರ್ಶ, ಕರ್ನಾಟಕ congress ಸರ್ಕಾರ ಏರಿಸಿದ್ರೆ ಅದು ಮಹಾ ಅನ್ಯಾಯವಾ? ಅಷ್ಟಕ್ಕೂ BJP ರಾಜ್ಯಾಧ್ಯಕ್ಷ by vijayendra ಅವರಿಗೆ ಯಾಕೆ ಕಾಣ್ತಿಲ್ಲ ಗೊತ್ತಾ ಮೋದಿ ಬೆಲೆ ಏರಿಕೆ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇವರೆಗೂ BJP ಅಧಿಕಾರದಲ್ಲಿತ್ತು. ಒಂದಲ್ಲ ಅಂತೇಳಿ ಇಬ್ಬಿಬ್ರು ಸಿಎಂ ಆಗಿದ್ರು. ಜೊತೆಗೆ ನಲವತ್ತು ಪರ್ಸೆಂಟ್ ಕಮಿಷನ್ ಕರ್ಮಕಾಂಡ ಅದು ಇದು ಅಂತೇಳಿ ಮೈತುಂಬ ಭ್ರಷ್ಟಾಚಾರದ ಕಳಂಕವನ್ನ ಮೆತ್ತಿಕೊಂಡಿದ್ದು ಬಿಟ್ರೆ BJP ಡಬಲ್ ಇಂಜಿನ್ ಸರ್ಕಾರ ಕಡಿದು ಗುಡ್ಡೆ ಹಾಕಿದ್ದು ಏನೂ ಇರ್ಲಿಲ್ಲ. ಹೇಳಿಕೊಳ್ಳೋಣ ಅಂದ್ರೆ ಒಂದೇ ಒಂದು ಜನಪ್ರಿಯ ಕಾರ್ಯಕ್ರಮವನ್ನು ಜಾರಿಗೆ ತರಲಿಲ್ಲ. ರೈತರ ಒಂದು ಲಕ್ಷದವರೆಗಿನ ಬೆಳೆ ಸಾಲವನ್ನ ಮನ್ನಾ ಮಾಡೋದಾಗಿ BJP ನಾಯಕರು ಎಲೆಕ್ಷನ್ಗೂ ಮೊದಲೇ ಘೋಷಣೆ ಮಾಡಿದ್ರು. ಆದ್ರೆ BJP ಅಧಿಕಾರಕ್ಕೆ ಬಂದ ಮೇಲೆ ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ಲ ಅಂತೇಳಿ bsyediyurappa ಸಬೂಬು ಹೇಳಿದ್ರು. ಜೊತೆಗೆ ಬಸ್ ಟಿಕೆಟ್ ದರ, ವಿದ್ಯುತ್ ದರ, ಹಾಲಿನ ದರ, petrol, ಡೀಸೆಲ್, ಗ್ಯಾಸ್ ಸೇರಿದಂತೆ ಎಲ್ಲಾ ದರಗಳನ್ನು ಏರಿಸಿ ಕೂರಿಸಿದ್ರು. ಆದ್ರೆ ಆಗ BJP ಸರ್ಕಾರದಲ್ಲಿ ಬೆಲೆ ಏರಿಸಿದ್ರ ಬಗ್ಗೆ ಈಗಿನ BJP ರಾಜ್ಯಾಧ್ಯಕ್ಷರಿಗೆ ಕಿಂಚಿತ್ತೂ ಪ್ರಜ್ಞೆ ಇಲ್ವಾ? ಯಾಕಂದ್ರೆ ಈಗ ರಾಜ್ಯ congress ಸರ್ಕಾರ ಒಂದು ರೂಪಾಯಿ ಬೆಲೆ ಏರಿಸಿದ್ರು by vijayendra ಬೊಂಬಡ ಬಾರಿಸುತ್ತಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರೋ by vijayendra, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇಂದಿನ congress ಸರ್ಕಾರದಷ್ಟು ಜನ ವಿರೋಧಿ ಸರ್ಕಾರವನ್ನ ರಾಜ್ಯದ ಜನತೆ ಎಂದೂ ಕಂಡಿಲ್ಲ. ಸುಳ್ಳು ಭರವಸೆಗಳನ್ನ ಪೂರೈಸಲಾಗದೆ ರಾಜ್ಯದ ಖಜಾನೆಯನ್ನ ಸಂಪೂರ್ಣ ಬರದು ಮಾಡಿಕೊಂಡಿರುವ ಈ ಸರ್ಕಾರ ಜನ ಕಲ್ಯಾಣವನ್ನ ಮರೆತು ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತದಲ್ಲಿ ತೊಡಗಿ ರಾಜ್ಯದ ಜನತೆಯನ್ನ ದಿನಕ್ಕೊಂದು ಸಂಕಷ್ಟಕ್ಕೆ ತಳ್ಳುತ್ತಿದೆ ಅಂತೇಳಿ ಬಿಟ್ಟಿ ಆರೋಪ ಮಾಡಿದ್ದಾರೆ. ಅಷ್ಟೇ ಅಲ್ಲ, ದಿನಕ್ಕೊಂದು ಬೆಲೆ ಏರಿಕೆಯ ಬರೆ ಎಳೆಯುತ್ತಾ ನಿನ್ನೆಯಷ್ಟೇ ಕುಡಿಯುವ ನೀರಿನ ಬೆಲೆ ಏರಿಕೆ ಮಾಡುವ ಉಪಮುಖ್ಯಮಂತ್ರಿಗಳ ದರ್ಪದ ಹೇಳಿಕೆಯ ಬೆನ್ನಲ್ಲೇ ವಿದ್ಯುತ್ ದರ ಏರಿಕೆಯ ಮಾದರಿಯಲ್ಲೇ ಬಸ್ ಪ್ರಯಾಣ ದರವನ್ನು ಕಾಲಕಾಲಕ್ಕೆ ಹೆಚ್ಚಿಸುವ ಸಾರಿಗೆ ಸಚಿವರ ಹೇಳಿಕೆ ರಾಜ್ಯದ ಜನರಿಂದ ಮತ್ತಷ್ಟು ಹಣ ದೋಚುವ ಹುನ್ನಾರವಲ್ಲದೆ ಬೇರೇನೂ ಅಲ್ಲ. ಪ್ರಯಾಣಿಕರ ಕೈ ಸುಡುವ ಈ ನಿರ್ಧಾರದಿಂದ ಜನಸಾಮಾನ್ಯರು, ಕಾರ್ಮಿಕರು, ಬಡವರು ಹಾಗೂ ಮಧ್ಯಮ ವರ್ಗದವರು ಈ ಸರ್ಕಾರದ ಬೆಲೆ ಏರಿಕೆಯ ಚಕ್ರವ್ಯೂಹದಲ್ಲಿ ಸಿಲುಕಿ ನಲುಗುವ ಪರಿಸ್ಥಿತಿ ನಿರ್ಮಾಣವಾಗಲಿದೆ ಅಂತೇಳಿ ಟ್ವೀಟ್ ಮಾಡಿದ್ರು. ಇದಕ್ಕೆ ತಿರುಗೇಟು ಕೊಟ್ಟಿರೋ ರಾಜ್ಯ congress ಕೂಡ ಟ್ವೀಟ್ ದಾಳಿ ನಡೆಸಿದೆ. ಆಡಳಿತ ಅಂದ್ರೆ ಏನು ಎಂಬ ಅರಿವೇ ಇಲ್ಲದೆ ಈಗಷ್ಟೇ ರಾಜಕಾರಣದಲ್ಲಿ ಅಂಬೆಗಾಲು ಇಡುತ್ತಿರುವ ಯಡಿಯೂರಪ್ಪನವರ ಮಗ ಬಸ್ ಪ್ರಯಾಣ ದರದ ಬಗ್ಗೆ ಮಾತನಾಡುವ ಮುನ್ನ ಹತ್ತು ವರ್ಷದಲ್ಲಿ ದೇಶದಲ್ಲಿ ಏನೇನು ಏರಿಕೆಯಾಗಿದೆ ಎಂಬುದರ ಬಗ್ಗೆ ಅವಲೋಕಿಸಲಿ. ನಿಜಕ್ಕೂ ಜನಪರ ಕಾಳಜಿ ಇದ್ರೆ ಕೇಂದ್ರ ಸರ್ಕಾರದ petrol ಡೀಸೆಲ್ ಬೆಲೆ ಏರಿಕೆಯ ಬಗ್ಗೆ ಪ್ರಶ್ನೆ ಮಾಡಲಿ. ಕೇಂದ್ರ ಸರ್ಕಾರ ವರ್ಷ ವರ್ಷಕ್ಕೂ ಜನಸಾಮಾನ್ಯರ ಮೇಲೆ ತೆರಿಗೆಯ ಹೊರೆ ಹೊರಿಸುತ್ತಿರೋದಕ್ಕೆ?
ಯಾವುದೇ ಉಚಿತ ಯೋಜನೆ ನೀಡದೆ ಕೇಂದ್ರ ಸರ್ಕಾರ ದಿವಾಳಿಯಾಗಿದೆಯೇ? ಬ್ಯಾಂಕುಗಳಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ದಂಡವಾಗಿ ಸಾವಿರಾರು ಕೋಟಿಯನ್ನ ಜನಸಾಮಾನ್ಯರಿಂದ ಲೂಟಿ ಮಾಡಿದ್ದೇಕೆ? ಈ ಹತ್ತು ವರ್ಷದಲ್ಲಿ ರೈಲ್ವೆ ಪ್ರಯಾಣ ದರ ಏರಿಕೆಯಾದ ಬಗ್ಗೆ ಬಿಜೆಪಿಯವರು ಮಾತನಾಡುವುದಿಲ್ಲವೇಕೆ? ಈ ವಿಷಯಗಳಲ್ಲಿ vijayendra ಅವರ ಜನಪರ ಕಾಳಜಿ ಕುರುಡಾಗಿರುವುದೇಕೆ ಅಂತೇಳಿ ರಾಜ್ಯ congress ಪ್ರಶ್ನೆ ಮಾಡಿದೆ. ನಿಜ ಹೇಳ್ಬೇಕು ಅಂದ್ರೆ ನಾನ್ನೂರ ಐವತ್ತು ರೂಪಾಯಿ ಇದ್ದ ಗ್ಯಾಸ್ ಸಿಲಿಂಡರ್ ಬೆಲೆಯನ್ನ ಸಾವಿರ ರೂಪಾಯಿ ಗಡಿ ದಾಟಿಸಿರೋ ಕುಖ್ಯಾತಿ ಕೇಂದ್ರ BJP ಸರ್ಕಾರಕ್ಕಿದೆ. ಅಂದ್ರೆ ಪ್ರತಿ ಸಿಲಿಂಡರ್ ಬೆಲೆಯಲ್ಲಿ ಆರ್ನೂರ ಐವತ್ತಕ್ಕೂ ಹೆಚ್ಚು ರೂಪಾಯಿಯನ್ನ ಏರಿಸಿದ್ದಾರೆ. ಇದು by vijayendra ಅವರಿಗೆ ಬೆಲೆ ಏರಿಕೆ ಅನ್ನಿಸುತ್ತಿಲ್ವಾ? petrol ಬೆಲೆ ಬಿಜೆಪಿಯ ಡಬಲ್ ಇಂಜಿನ್ ಸರ್ಕಾರ ಇದ್ದಾಗಲೇ ನೂರ ಹನ್ನೆರಡು ರೂಪಾಯಿಗೇರಿಸಿ ಹಲವು ತಿಂಗಳುಗಳ ಕಾಲ ದೇಶದ ಜನರ ಜೇಬಿಗೆ ಕತ್ತರಿ ಹಾಕಿದ್ದು ನಿಮ್ಮದೇ ಡಬಲ್ ಇಂಜಿನ್ ಸರ್ಕಾರ ಅಲ್ವಾ? ಈಗಲೂ ಪ್ರತಿ ಲೀಟರ್ petrol ಬೆಲೆ ನೂರು ರೂಪಾಯಿ ಗಡಿಯಿಂದ ಇಳಿದೇ ಇಲ್ಲ. ಇದೆಲ್ಲ BJP ರಾಜ್ಯಾಧ್ಯಕ್ಷ by vijayendra ಅವರಿಗೆ ಕಾಣ್ತಿಲ್ವಾ? ರಾಜಕೀಯ ದುರುದ್ದೇಶದಿಂದ ವಾಗ್ದಾಳಿ ನಡೆಸುತ್ತಿರೋ by vijayendra ಅವರ ಈ ನಡೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.